ಸನ್ ಮ್ಯಾಟ್ರಿಕ್ಸ್ ಬ್ಯಾನರ್ನಲ್ಲಿ ತಯಾರಾಗಿರುವಂತಹ ಕೆ ಸತ್ಯೇಂದ್ರ ಪೈ ನಿರ್ಮಾಣದ ಬಹುನಿರೀಕ್ಷಿತ ಸ್ಕೂಲ್ ಲೀಡರ್ ಕನ್ನಡ ಸಿನಿಮಾ ಮೇ 30ರಿಂದ ಕರಾವಳಿಯಾದ್ಯಂತ ಬಿಡುಗಡೆಯಾಗಲಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಸಿನಿಮಾದ ನಿರ್ಮಾಪಕ ಕೆ ಸತ್ಯೇಂದ್ರ ಪೈ ಅವರು, ಈ ಸಿನಿಮಾ ಹೈಸ್ಕೂಲ್ ಮಕ್ಕಳ ಮನೋವಿಕಾಸ, ಶೈಕ್ಷಣಿಕ ಬದುಕು ಮತ್ತು ಮಕ್ಕಳಲ್ಲಿ ನಾಯಕತ್ವ ಗುಣವನ್ನ ಮೈಗೂಡಿಸಿಕೊಳ್ಳುವ ಕಥಾವಸ್ತುವನ್ನ ಹೊಂದಿದೆ. ಗಂಭೀರ ಕಥೆಯನ್ನ ಹಾಸ್ಯದ ಲೇಪನದೊಂದಿಗೆ ಪ್ರೇಕ್ಷಕರಿಗೆ ಉಣಬಡಿಸುವ ಪ್ರಯತ್ನವನ್ನ ನಿರ್ದೇಶಕರು ಮಾಡಿದ್ದಾರೆ. ಇದು ಶಾಲಾ ಚುನಾವಣೆಯನ್ನ ಆಧರಿಸಿದ ಕಥೆಯಾದ್ದರಿಂದ ಇಡೀ ಸಿನಿಮಾವನ್ನ ಕಟ್ಪಾಡಿಯ ಒಂದೇ ಶಾಲೆಯಲ್ಲಿ ಚಿತ್ರೀಕರಿಸಲಾಗಿದೆ. ಸುಮಾರು 25 ಶಾಲೆಯ 120ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಚಿತ್ರದಲ್ಲಿ ಅಭಿನಯಿಸಿರುವುದು ವಿಶೇಷ ಎಂದರು. ಈ ಹಿಂದೆ ಬಿಡುಗಡೆಗೊಂಡು ಯಶಸ್ವಿಯಾದ ಪೆನ್ಸಿಲ್ ಬಾಕ್ಸ್ ಎಂಬ ಚಿತ್ರದ ನಿರ್ದೇಶಕರಾದ ರಜಾಕ್ ಪುತ್ತೂರು ಅವರು ಈ ಚಿತ್ರಕತೆ, ಕತೆ, ಚಿತ್ರಕತೆ, ಸಂಭಾಷಣೆಯ ಜೊತೆಗೆ ಹಾಡುಗಳನ್ನು ಬರೆದು ನಿರ್ದೇಶನ ಮಾಡಿದ್ದಾರೆ. ಇನ್ನು ಚಿತ್ರದ ಛಾಯಾಗ್ರಾಹಕರಾಗಿ ಮೋಹನ್ ಪಡ್ರೆ, ಛಾಯಾಗಾರ್ತಿ ಸಂಗೀತವನ್ನ ನೀಡಿದ್ದಾರೆ. ಸಚಿನ್ ರಾಮ್ ಸಂಕಲನ, ಆಶೀಶ್ ಅಂಚನ ನೃತ್ಯ ನಿರ್ದೇಶನ ಮತ್ತು ಅಕ್ಷತ್ ವಿಟ್ಲ ಸಹ ನಿರ್ದೇಶಕರಾಗಿದ್ದು, ಸುದರ್ಶನ್ ಶಂಕರ್ ಹಾಗೂ ಎಂಎಂ ವಿಮಲ್ ಸಹ ನಿರ್ಮಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ತುಳು ಚಿತ್ರರಂಗದಲ್ಲಿ ದಿಗ್ಗಜರಾದ ಅರವಿಂದ್ ಬೋಲಾರ್, ಭೋಜರಾಜ್ ವಾಮಂಜೂರು, ದೀಪಕ್ ರೈ ಪಾನಾಜೆ ಹೊಸ ಬಗೆಯ ಹಾಸ್ಯ ಪಾತ್ರದಲ್ಲಿ ಅಭಿನಯಿಸಿದ್ದು, ಕನ್ನಡದ ಹಿರಿಯ ನಟ ರಮೇಶ್ ಭಟ್ ಗಂಭೀರ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಚಿತ್ರ ನಿರ್ಮಾಣದ ಮೇಲ್ವಿಚಾರಣೆಯ ಜೊತೆಗೆ ವಿಶೇಷ ಪಾತ್ರವೊಂದರಲ್ಲಿ ಮೂರು ಮುತ್ತು ನಾಟಕ ಖ್ಯಾತಿಯ ನಾಗೇಶ್ ಕಾಮತ್ ಕಟ್ಪಾಡಿ ಕಾಣಿಸಿಕೊಂಡಿದ್ದಾರೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಟ ಕೆ ನಾಗೇಶ್ ಕಾಮತ್, ಚಿತ್ರ ಸಂಘಟಕ ಗಣೇಶ್ ಕಿನಿ, ನಟಿ ಅಶ್ವಿನಿ, ಬಾಲನಟರಾದ ಯಶಸ್ ಸುವರ್ಣ, ವೈಷ್ಣವಿ ಇದ್ರು.
ಅಲ್ಲಿರುವ ಬಡ ಮಕ್ಕಳಿಗೆ ಅವರದೇ ಮಕ್ಕಳು ಹೇಗೆ ಸಹಕಾರ ಮಾಡ್ತಾರೆ, ಒಂದು ಇಲೆಕ್ಷನನ್ನು ಹೇಗೆ ಮಾಡಬೇಕು ಅಂತ ಹೇಳುವಂಥ ರಾಜಕೀಯವಾಗಿ ಸ್ಕೂಲ್ ಲೀಡರ್ ಅಂತ ಒಂದು ಸಿನಿಮಾವನ್ನು ಇದರಲ್ಲಿ ಒಂದು ಅವರಿಗೂ ಕೂಡ ಒಂದು ಮೆಸೇಜನ್ನು ಕೊಡುವಂಥ ಕಾರ್ಯಕ್ರಮ ಇದರಲ್ಲಿದೆ. ಅದೇ ಅಲ್ಲದೆ ಶಾಲೆಯಲ್ಲಿ ಟೀಚರ್ಗಳ ಕೊರತೆ ಇದ್ದು ಅದರ ಬಗ್ಗೆ ಕೂಡ ಒಂದು ಸರ್ಕಾರಕ್ಕೆ ಒಂದು ಸಣ್ಣ ಮನವಿಯನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಇದರಲ್ಲಿ ಚಿತ್ರೀಕರಿಸಲಾಗಿದೆ. ಮಕ್ಕಳ ಒಳ್ಳೆಯ ಹಾಸ್ಯಮಯದೊಂದಿಗೆ ಇಲ್ಲಿಯ ತುಳುವಿನ ಶ್ರೇಷ್ಠ ಕಲಾವಿದರಾದಂಥ ಅರವಿಂದ್ ಬೋಳಾರ್, ವಾಮಂಜೂರು ಮತ್ತು ದೀಪಕ್ ರೈ ಮತ್ತು ರಮೇಶ್ ಭಟ್, ಬೆಂಗಳೂರಿನ ಖ್ಯಾತ ನಟರಾದ ರಮೇಶ್ ಭಟ್ರು ಕೂಡ ಇದರಲ್ಲಿ ಆ್ಯಕ್ಟನ್ನು ಮಾಡಿದ್ದಾರೆ. ಇದನ್ನು ಎಲ್ಲ ಫ್ಯಾಮಿಲಿಯೊಟ್ಟಿಗೆ ನೋಡುವಂಥದ್ದು, ಹಾಸ್ಯಮಯವಾಗಿ ಈ ಒಳ್ಳೆಯ ಚಿತ್ರವನ್ನು ಮತ್ತು ಮೆಸೇಜ್ ಕೊಡುವಂಥ, ಮಕ್ಕಳನ್ನು ನಮ್ಮಂಥ ಹಳೆಯ ನೆನಪುಗಳನ್ನು ನೆನಪಿಸುವಂಥ ಈ ಒಂದು ಚಿತ್ರವನ್ನು ಚಿತ್ರೀಕರಿಸಲಾಗಿದೆ. ನಾನು ಇದರ ನಿರ್ಮಾಪಕನಾಗಿದ್ದು, ಇದು ನನ್ನ ಮೂರನೇ ಚಿತ್ರ. ಇದರಲ್ಲಿ ಸುರಿಗೆ ಮಕ್ಕಳ ಚಿತ್ರವೇ ನಾವು ಹೆಚ್ಚಾಗಿ ಮಾಡ್ತಾ ಇರುವಂಥದ್ದು. ಇದರಲ್ಲಿ ಹೈಸ್ಕೂಲ್ ಮಕ್ಕಳಿಗೆ ಒಂದು ಮೆಸೇಜ್ ಕೊಡುವಂಥ ಒಂದು ಚಿತ್ರವನ್ನು ಮಾಡಿದ್ದೇವೆ. ಇದನ್ನು ಎಲ್ಲ ಮಕ್ಕಳಿಗೆ ಅವಕಾಶವನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದೇವೆ. ಆದ್ದರಿಂದ ಇದಕ್ಕೆ ಹೆಚ್ಚು ತಮ್ಮಿಂದ ಪ್ರಚಾರವನ್ನು ಅಂತ ಹೇಳ್ತಾ, ಇಲ್ಲಿ ನಮ್ಮ ಒಟ್ಟಿಗೆ ಈಗಾಗಲೇ ಮೂರು ಮೂರ್ತಿ ಖ್ಯಾತಿಯ ನಾಗೇಶ್ ಕಾಮತ್ ಇಲ್ಲಿದ್ದಾರೆ. ಅದೇ ರೀತಿ ನಟಿ ಅಶ್ವಿನ್ ಅವರು ಟೀಚರ್ ಆಗಿದ್ದು ಅವರು ಕೂಡ ಇದರಲ್ಲಿ ನಟಿಸಿದ್ದಾರೆ. ಬಾಲನಟಿಯಾಗಿ ವೈಷ್ಣವಿ ಕೂಡ ನಟಿಸಿದ್ದಾರೆ. ಇದಕ್ಕೆ ಎಲ್ಲರ ಸಹಕಾರ ಮತ್ತು ಈಗಾಗಲೇ ಹಲವಾರು ಸ್ಪಂದನೆಗಳು ಬಂದಿದ್ದು, ಹಲವಾರು ಸಂಸ್ಥೆಗಳಿಂದ ಕೂಡ ಒಂದು ಸಣ್ಣ ಕನ್ನಡ ಮೀಡಿಯಂನ ಮಕ್ಕಳಿಗೆ ಸ್ಪಾನ್ಸರ್ ಆಗಿ ಕೂಡ ಈಗಾಗಲೇ ತಿಳಿಸಿದ್ದಾರೆ. ಈ ಒಂದು ಚಿತ್ರವನ್ನು ನಾಳೆಯಿಂದ ಕಂಟಿನ್ಯೂಸ್ ಆಗಿ ನಡೀತಾ ಇದೆ. ಅದಕ್ಕೆ ತಮ್ಮೆಲ್ಲರ ಇಲ್ಲಿ ಆದ ಮೇಲೆ ಮತ್ತು ಬೇರೆ ಜಿಲ್ಲೆಗಳಿಗೆ ಕೂಡ ಇದನ್ನು ಪ್ರಸಾರ ಮತ್ತು ಹೊರಗಿನ ದೇಶಗಳಲ್ಲಿ ಕೂಡ ಈಗಾಗಲೇ ನಿಗದಿ ಆಗಲಿಲ್ಲ, ಆದರೆ ಅಲ್ಲಿ ಕೂಡ ಇದನ್ನು ಬಿಡುಗಡೆ ಮಾಡುವಂಥ ವಿಶ್ವಾಸ ಕೊಟ್ಟಿದ್ದಾರೆ ಅವರು ಕೂಡ.
ಬಂದು ನೋಡುವಂಥ ಚಿತ್ರ ಇದು. ಪುತ್ತೂರು ಹಾಗೆ ಮಂಗಳೂರು ಹಾಗೆ ಉಡುಪಿ, ಉಡುಪಿಯಲ್ಲಿ ಭಾರತ್ ಸಿನಿಮಾಸ್ ಹಾಗೆ ಅಲಂಕಾರ ಥಿಯೇಟ್ರಲ್ಲಿ ನಾಳೆ ಬಿಡುಗಡೆ ಆಗ್ತಿದೆ. ನಮ್ಮ ಉಡುಪಿಯ ಇನಾಗ್ರೇಷನ್ ಕಾರ್ಯಕ್ರಮ ಭಾರತ್ ಸಿನಿಮಾದಲ್ಲಿ 4 ಗಂಟೆಗೆ, ಅಂದರೆ ಸಾಧಾರಣ 3:30ಗೆ ಇನಾಗ್ರೇಷನ್ ಕಾರ್ಯಕ್ರಮ ಆಗ್ತದೆ. ದಯವಿಟ್ಟು ಎಲ್ಲ ಮಾಧ್ಯಮ ಮಿತ್ರರು ಬಂದು ಸಹಕರಿಸಬೇಕು. ಹಾಗೆ ಈ ಚಿತ್ರದಲ್ಲಿ ನಮ್ಮ ತುಳು ಹಾಸ್ಯ ನಟರಾದ ಅರವಿಂದ್ ಬೋಳಿದ್ದಾರೆ, ಹಾಗೆ ಭೋಜರಾಜ್ ವಾಮಂಜೂರ್ ಇದ್ದಾರೆ, ದೀಪಕ್ ರೈ ಪಾಣಾಜೆ ಇದ್ದಾರೆ. ಅಲ್ಲದೆ ನಮ್ಮ ಕನ್ನಡದ ಮೇರು ನಟ ರಮೇಶ್ ಭಟ್ ಅವರು ಸಹ ನಟಿಸಿದ್ದಾರೆ. ಅದರೊಂದಿಗೆ ನಮ್ಮ ಉಡುಪಿ, ಕಾರ್ಕಳ ಹಾಗೆ ಮಂಗಳೂರಿನ 120 ಮಂದಿ ಮಕ್ಕಳು ಬಹಳ ಉತ್ತಮವಾಗಿ ನಟಿಸಿದ್ದಾರೆ. ಹಾಗೆ ನಾನು ನಾಗೇಶ್ ಕಾಮತ್ ಇದರಲ್ಲಿ ಒಂದು ಸಣ್ಣ ರೋಲಲ್ಲಿ ಮಾಡಿ ಇಡೀ ಚಿತ್ರದ ನಿರ್ವಹಣೆಯನ್ನು ನಿರ್ಮಾಣ ನಿರ್ವಹಣೆ ನಾನು ಮಾಡ್ತಾ ಇದ್ದೇನೆ. ಹಾಗೆ ಈ ಚಿತ್ರದಲ್ಲಿ ಸರ್ಕಾರಿ ಶಾಲೆಯ ಶಿಕ್ಷಕರ ಕೊರತೆಯ ಬಗ್ಗೆ ಒಂದು ಮೆಸೇಜನ್ನು ಈ ಚಿತ್ರದಲ್ಲಿ ನೀಡಿದ್ದೇವೆ. ಹಾಗೆ ಇನ್ನೊಂದು ಮೆಸೇಜನ್ನು ನೀವು ಚಿತ್ರವನ್ನು ವೀಕ್ಷಿಸಿ ಅದನ್ನು ನೋಡಬೇಕು. ದಯವಿಟ್ಟು ಎಲ್ಲರೂ ನಾಳೆ 30ಕ್ಕೆ ರಿಲೀಸ್ ಆಗುವ ಚಿತ್ರವನ್ನು ನೀವು ಹಾಗೂ ನಿಮ್ಮ ಪರಿವಾರದವರು ಹಾಗೆ ಸುತ್ತಮುತ್ತಲಿನ ಎಲ್ಲರಿಗೂ ಪ್ರಚಾರದ ಮೂಲಕ ನಮ್ಮ ಫಿಲ್ಮನ್ನು ಗೆಲ್ಲಿಸಬೇಕಂತ ಈ ಮೂಲಕ ಕೇಳಿಕೊಳ್ತೇನೆ.